ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಇವತ್ತೊಂದು ಸೂಪರ್ ಕಾಂಬಿನೇಷನ್ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಅದುವೇ ನೀರ್ ದೋಸೆ ಮತ್ತು ಕಾಯಿ ಚಟ್ನಿ. ನೀರ್ ದೋಸೆ ಮಾಡೋಕ್ಕೆ ತುಂಬಾ ಇಷ್ಟ ಇರುತ್ತೆ, ಆದರೆ ಸರಿಯಾಗಿ ಮಾಡೋಕ್ಕೆ ಬರ್ದೇ ಮಾಡ್ದೇ ಇರ್ತಾರೆ. ಈ ರೀತಿ ತೆಳುವಾಗಿರುವ ಸಾಫ್ಟ್ ಆಗಿರುವ ನೀರ್ ದೋಸೆ ನೀವು ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀರ್ ದೋಸೆ ಮಾಡಲಿಕ್ಕೆ ತುಂಬ ಟ್ರಿಕ್ಸ್ ಆಗಲಿ, ಸೀಕ್ರೆಟ್ ಆಗಲಿ, ಟಿಪ್ಸ್ ಆಗಲಿ ಆ ಥರ ಏನೂ ಇಲ್ಲ ರೀ. ಆದರೆ ಇರೋದೊಂದೇ, ನೀರು ದೋಸೆಗೆ ನಾವು ನೀರನ್ನು ಎಷ್ಟು ಹಾಕ್ತೀವಿ ಅನ್ನೋದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಸರಿಯಾದ ರೀತಿಯಲ್ಲಿ ಹಾಕಿದಾಗ ಮಾತ್ರ ನೀರು ದೋಸೆ ಸೂಪರಾಗಿ ಬರುತ್ತೆ. ನೀರು ದೋಸೆಗೆ ದೋಸೆ ಇದ್ದರೆ ಅಷ್ಟೇ ಸಾಕಾ? ಇಲ್ಲ, ಅದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರುವ ಚಟ್ನಿಗಳನ್ನು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ನೀರು ದೋಸೆಗೆ ಕಾಂಬಿನೇಷನ್ ಆಗಿರೋ ಈ ಚಟ್ನಿಯಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಇದೆ, ಅದರಿಂದನೇ ಈ ಚಟ್ನಿ ಇಷ್ಟು ಸೂಪರಾಗಿ ಬರುತ್ತೆ. ನೀರು ದೋಸೆಗೆ ಈ ಚಟ್ನಿ ಮಾಡಿದಾಗ ಮಾತ್ರ ನೀರು ದೋಸೆ ಇನ್ನಷ್ಟು ಸೂಪರಾಗಿ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಬನ್ನಿ ಮೊದಲಿಗೆ ಕಾಯಿ ಚಟ್ನಿ ಹೇಗೆ ಮಾಡೋದಂತ ನೋಡೋಣ. ಅರ್ಧ ಬಟ್ಲಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ ಇದು. ಹಾಗೆ ಎರಡು ಸ್ಪೂನಷ್ಟು ಪುಟಾಣಿ ಅಥವಾ ಹುರುಗಡ್ಲೆನ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಅರ್ಧ ಸ್ಪೂನಷ್ಟು ಧನಿಯಾ ಕಾಳು ಅಥವಾ ಧನಿಯಾ ಬೀಜ, ಹಾಗೆ ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಧನಿಯಾ ಬೀಜನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಒಂದರಿಂದ ಎರಡು ನಿಮಿಷದವರೆಗೂ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ ಅಂತ ಹೇಳಿದ್ದೆ, ಅದೇ ಈ ಧನಿಯಾ ಬೀಜ ಇದೆ ನೋಡಿ ಸೀಕ್ರೆಟ್ ಅಂತಂದರೆ. ನಾವು ಬೇರೆ ಚಟ್ನಿಗಳಿಗೆಲ್ಲ ಇದನ್ನು ನಾನು ಯೂಸ್ ಮಾಡೋದೇ ಇಲ್ಲ, ಆದರೆ ಈ ನೀರು ದೋಸೆ ಮಾಡಿದಾಗ ಈ ಕಾಯಿ ಚಟ್ನಿಗೆ ಮಾತ್ರ ಇದನ್ನು ಹಾಕಲೇಬೇಕು. ಈ ಮಂಗಳೂರು ಸೈಡು, ಉತ್ತರ ಕನ್ನಡ ಸೈಡೆಲ್ಲನೂ ಆ ಚಟ್ನಿಗಳಿಗೆ ಇದು ಕಂಪಲ್ಸರಿಯಾಗಿ ಬಳಸ್ತಾರೆ. ಆವಾಗ ಮಾತ್ರ ಈ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಬೇರೆ ಚಟ್ನಿಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಬಟ್ ನೀರು ದೋಸೆಗೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಈ ಚಟ್ನಿ. ಒಂದು ಜಾರ್ ತೊಗೊಂಡಿದ್ದೀನಿ, ಅದಕ್ಕೆಲ್ಲವನ್ನು ಸೇರಿಸಿದ್ದೀನಿ. ಕೊತ್ತಂಬರಿನ ಮಾತ್ರ ಉಳಿಸ್ಕೊಂಡಿದ್ದೀನಿ, ಇದನ್ನು ನಾವು ಆಮೇಲೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಫಸ್ಟ್ ನಾವು ಈಗ ಸ್ವಲ್ಪ ಮಿಕ್ಸಿಗೆ ಮಾಡ್ಕೊಂಡು ಬರೋಣ. ನೋಡಿ ಈಗ ಚಟ್ನಿ ಬಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ವರೆಗೆ ಆಗಿದೆ, ಸ್ವಲ್ಪ ಲೈಟ್ ರಫ್ ಆಗೇ ಇದೆ. ಈ ಟೈಮಲ್ಲಿ ನಾವು ಜಾರಿಂದ ತಗೊಂಡು ಇದಕ್ಕೆ ಉಳಿದಿರುವಂಥ ಕೊತ್ತಂಬರಿ ಕೂಡ ಸೇರಿಸ್ಕೊಳ್ಳೋಣ. ಈಗ ಸೇರಿಸ್ಕೊಂಡು ಹಾಕೋದ್ರಿಂದ ಚಟ್ನಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಕೊತ್ತಂಬರಿನ ಸೇರಿಸ್ಬಿಟ್ಟು ನಾನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈ ಚಟ್ನಿ ಬರೀ ನೀರು ದೋಸೆಗೆ ಅಷ್ಟೇ ಅಲ್ಲದೆ ನೀವು ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಈ ರೀತಿಯಾಗಿ ಚಟ್ನಿ ಮಾಡ್ಕೋಬೋದು. ಇದು ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಒಂದು ಸಲ ನೀವು ಈ ರೀತಿಯಾಗಿ ಮಾಡ್ಕೊಂಡು ನೋಡಿ, ನೆಕ್ಸ್ಟ್ ಹೀಗೆ ಮಾಡ್ಕೊಳ್ತೀರಾ. ಚಟ್ನಿ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದೆ, ಇಷ್ಟಿದ್ರೆ ಸಾಕಾಗುತ್ತೆ. ಇನ್ನೂ ನೀರು ಬೇಕಾದರೂ ಇನ್ನೂ ನೀರನ್ನ ನೀವು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಚಟ್ನಿ ಅಂತೂ. ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಿಯಾಗಿರುವ ಚಟ್ನಿ ಅಂತ ಈಗ ರೆಡಿಯಾಗೋಯ್ತು.
ನೋಡಿ, ಈ ರೀತಿಯಾಗಿ ಚಟ್ನಿ ಮಾಡ್ಕೊಳ್ಳೋದ್ರಿಂದ ನೀರು ದೋಸೆ ಟೇಸ್ಟ್ ಮತ್ತಷ್ಟು ಹೆಚ್ಚಾಗುತ್ತೆ ಹಾಗೂ ತುಂಬಾ ಸೂಪರಾಗಿರುತ್ತೆ ಈ ನೀರು ದೋಸೆ ಮತ್ತು kayi chatni. ಈಗ ಮಾಡಿರುವಂಥ ಚಟ್ನಿಗೆ ಒಗ್ಗರಣೆನ ಕೊಟ್ಕೊಳ್ಳೋಣ. ಈಗ ನೋಡಿ, ನಾನು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹಾಗೆ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ನಾನಿವಾಗ ಚಟ್ನಿಗೆ ಒಗ್ಗರಣೆನ ಕೊಟ್ಕೊಳ್ತಾ ಇದ್ದೀನಿ. ಸೂಪರ್ ಟೇಸ್ಟಿ ಆಗಿರುವ kayi chatni ಅಂತೂ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ರೆಡಿಯಾಗಿ ಹೋಯಿತು. ಈಗ ನಾವು ನೀರು ದೋಸೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾವು ಬೆಳಗ್ಗೆ ನೀರು ದೋಸೆ ಮಾಡ್ತೀವಿ ಅಂದಾಗ ಇವತ್ತು ರಾತ್ರಿ ಹಾಗೇನೆ ನಾವು ಅಕ್ಕಿನ ನೆನೆಯಿಡಬೇಕಾಗತ್ತೆ. ಈಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೊಳ್ತಿದ್ದೀನಿ. ನೀರು ದೋಸೆಗೆ ಯಾವಾಗಲೂ ನೀರಿನ ಅಳತೆ ಬಹಳನೇ ಮುಖ್ಯ ಆಗುತ್ತೆ. ಹಾಗಾಗಿ ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀರೋ ಅದೇ ಗ್ಲಾಸಲ್ಲಿ ನೀರು ತೊಗೋಬೇಕಾಗತ್ತೆ. ನಾನಿಲ್ಲಿ ತೊಗೊಂಡಿರೋದು ರೇಷನ್ ಅಕ್ಕಿ ಅಥವಾ ಸ್ಟೋರ್ ಅಕ್ಕಿ. ಇದನ್ನೇ ನಾನು ನೀರು ದೋಸೆಗೆ ಯಾವಾಗಲೂ ಬಳಸೋದು. ಈಗ ಈಗ ತೊಗೊಂಡಿರೋ ಅಕ್ಕಿನ ನಾನು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೀಗ ಬೇಕಾಗಿರುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ್ಮೇಲೆ ಇದು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಹಾಗೆ ಇಟ್ಬಿಡಿ. ನೈಟೆಲ್ಲ ಇದು ನೆನಿಬೇಕು. ಆವಾಗ ನೀರು ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ದಿನ ಬೆಳಗ್ಗೆ ಇದು ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದೇ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಈಗ ನಾವು ರಾತ್ರಿ ನೆನೆ ಹಾಕಿದ್ವಲ್ಲ, ಆ ಅಕ್ಕಿನ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆ ನೀರು ಏನು ಬಳಸಬಾರ್ದು, ನಾವು ಬರೀ ಅಕ್ಕಿನಷ್ಟೇ ಈ ಜಾರಿಗೆ ಹಾಕಬೇಕು. ಅಕ್ಕಿನ ಜಾರಿಗೆ ಹಾಕ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ನೀರೇನಾದರೂ ಜಾರಲ್ಲಿ ಸೇರಿಕೊಂಡ್ರೆ ಅದನ್ನು ಬಗ್ಗಿಸ್ಕೊಳ್ಳಿ. ಬರೀ ಅಕ್ಕಿ ಮಾತ್ರನೇ ಜಾರಲ್ಲಿ ಇರೋ ಥರ ನೋಡ್ಕೊಳ್ಳಿ. ನೋಡಿ, ಎಲ್ಲದನ್ನು ನಾನೀಗ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರಿತ್ತು, ಹಾಗೆ ಅದನ್ನು ಕೂಡ ಬಗ್ಸಿಟ್ಕೊಂಡಿದ್ದೀನಿ. ಬರೀ ಅಕ್ಕಿ ಮಾತ್ರನೇ ಇದೆ ಇದರಲ್ಲಿ. ಆಗಲೇ ಒಂದು ಬೌಲಲ್ಲಿ ನೀರನ್ನು ತೆಗೆದಿಟ್ಕೊಂಡಿದ್ವಲ್ವ ನಾವು, ಆ ನೀರನ್ನೇ ಇಲ್ಲಿ ಮಿಕ್ಸಿ ಹಾಕ್ಕೊಳ್ಳಿಕ್ಕೆ ಬಳಸ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ ಇದನ್ನು. ನೋಡಿ, ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಿದ್ವಲ್ಲ, ಈ ರೀತಿ ಫುಲ್ಲು ನೈಸಾಗಿ ಹಿಟ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ನೆನಪಿರಲಿ, ಹಿಟ್ಟು ಮಾತ್ರ ಯಾವುದೇ ರೀತಿಯಾಗಿ ತರಿ ತರಿ ಇರಬಾರ್ದು. ತುಂಬ ನೈಸಾಗಿಯೇ ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ಬೇಕು ಹಿಟ್ಟನ್ನು. ಈಗ ನೋಡಿ, ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ನಾನು ಮಿಕ್ಸಿ ಮಾಡ್ಕೊಂಡಿರುವಂಥ ಎಲ್ಲ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಆ ಮಿಕ್ಸಿ ಜಾರ್ಗೆ ನಾನು ಬೌಲಲ್ಲಿ ತೊಗೊಂಡಿರುವಂಥ ನೀರನ್ನೇ ಸೇರಿಸ್ಕೊಂಡು ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ.
ಈಗ ನೋಡಿ, ಬೌಲಲ್ಲಿರೋ ಎಲ್ಲ ನೀರನ್ನು ನಾನು ಹಿಟ್ಟಿಗೆ ಸೇರಿಸಿದ್ದೀನಿ. ಆದರೆ ಕಾಲು ಭಾಗದಷ್ಟು ಮಾತ್ರನೇ ಉಳಿಸ್ಕೊಂಡಿದ್ದೀನಿ. ಈ ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡಿ, ನೀರು ದೋಸೆಗೆ ಮಾಡಬೇಕಾಗಿರೋ ಹಿಟ್ಟೀಗ ರೆಡಿಯಾಗಿದೆ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿದೆ. ನೀರು ದೋಸೆಗೆ ಅಳತೆ ಅಂತಂದರೆ ಒಂದು ಗ್ಲಾಸ್ ಅಕ್ಕಿಗೆ ನಾವು ಎರಡು ಗ್ಲಾಸನ್ನು ನೀರು ತೊಗೊಂಡಿದ್ದೀವಿ. ಆದರೆ ಎರಡು ಗ್ಲಾಸಷ್ಟು ಪೂರ್ತಿಯಾಗಿ ಹಾಕಿಲ್ಲ. ನೀರು ದೋಸೆಗೆ ಪರ್ಫೆಕ್ಟ್ ಅಳತೆ ನೀರು ಹಾಕೋದಂದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮುಕ್ಕಾಲು ಗ್ಲಾಸ್ಗಿಂತ ಜಾಸ್ತಿ ನೀರು ಬೇಕು, ಹಾಗೆ ಎರಡು ಗ್ಲಾಸ್ಗಿಂತ ಕಡಿಮೆ ನೀರು ಬೇಕು. ಇಷ್ಟು ನೀರು ಹಾಕಿದಾಗ ಮಾತ್ರ ನಮ್ಗೆ ಪರ್ಫೆಕ್ಟ್ ಆಗಿರೋ neer dose ಬರುತ್ತೆ. ಮೊದಲಿಗೆ ನೀವು ಒಂದು ದೋಸೆಯನ್ನು ಹಾಕಿ ನೋಡಿ, ಅದು ಸ್ವಲ್ಪ ದಪ್ಪ ಬಂದಿದೆ, ಇನ್ನೊಂಚೂರು ನೀರು ಬೇಕು ಅಂದಾಗ ಮಾತ್ರ ಉಳಿಸಿರೋ ನೀರಲ್ಲಿ ಅರ್ಧದಷ್ಟು ಮಾತ್ರನೇ ಸೇರಿಸ್ಕೊಳ್ಳಿ, ಎಲ್ಲವನ್ನು ಸೇರಿಸ್ಕೋಬೇಡಿ. ಇಲ್ಲ ಸರಿಯಾಗಿದೆ ಅಂದರೆ ಯಾವುದೇ ನೀರನ್ನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗ ಸ್ಟವ್ ಆನ್ ಮಾಡಿ ಒಂದು ದೋಸೆ ಹಂಚನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಚಿಕ್ಕ ಬೌಲಲ್ಲಿ ನಾನು ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ, ಹಾಗೆ ಈ ರೀತಿಯಾಗಿರೋ ಬ್ರಷನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಈ ರೀತಿಗೆ ಡಿಪ್ ಮಾಡಬೇಕು ಅಷ್ಟೇ ಎಣ್ಣೆನ, ಆದರೆ ತುಂಬ ಎಣ್ಣೆನ ಹಚ್ಚಬಾರ್ದು. ಈ ರೀತಿಯಾಗಿ ದೋಸೆ ಹಂಚಿಗೆ ಎಣ್ಣೆಯನ್ನು ಹಚ್ಚಬೇಕು. ಇದರಿಂದ ದೋಸೆ ತುಂಬ ಚೆನ್ನಾಗಿ ಎದ್ದು ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಕಾದಿದೆ. ಈಗ ನಾವು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಈ ರೀತಿಯಾಗಿ ದೋಸೆನ ಹಾಕಬೇಕು. ಈಗ ನೀವು ನೋಡ್ತಾ ಇರ್ಬೋದು, ದೋಸೆ ಹಾಕಿದ ತಕ್ಷಣವೇ ಹಂಚನ್ನ ಹಿಡ್ಕೊಂಡು ರೌಂಡ್ ಶೇಪಲ್ಲಿ ತಿರುಗಿಸ್ತಿದ್ದೀನಿ. ಇದರಿಂದ ಹಿಟ್ಟು ಎಲ್ಲ ಕಡೆ ಸೇರ್ಕೊಂಡು ಈಕ್ವಲ್ ಆಗಿ ಬರುತ್ತೆ. ದೋಸೆ ಹಾಕಿದ ತಕ್ಷಣ ನಾವು ಈ ರೀತಿಯಾಗಿ ಒಂದು ಲಿಡ್ನ ಮುಚ್ಚಿಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಬೇರೆ ದೋಸೆಗಳ ಥರ ಇದನ್ನು ಮುಚ್ಚದೆ ಹೋದರೆ ಇದು ತುಂಬ ವೈಟ್ ವೈಟಾಗಿ ಬರುತ್ತೆ, ನಿಮ್ಗೆ ಸರಿಯಾಗಿ ಬೆಂದಿರಲ್ಲ. ಹಾಗಾಗಿ ಈ ರೀತಿ ಮುಚ್ಕೊಂಡು ಬೇಯಿಸ್ಕೊಳೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ನಿಮಿಷ ಆಗಿದೆ, ಇದನ್ನ ನಾವೀಗ ಓಪನ್ ಮಾಡ್ಕೊಂಡ ನೋಡಿ, neer dose ಎಷ್ಟು ಸೂಪರಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿಯಾಗಿ neer dose ಈಗ ಬಂದರೆ ಮಾತ್ರನೇ ತುಂಬ ಚೆನ್ನಾಗಿ ಬಂದಿದೆ ಅಂತ. ಈಗ ನೋಡಿ, ನೀರು ದೋಸೆನ ನಾನೀಗ ತಿರುಗಿಸಿ ಹಾಕ್ಕೊಂಡಿದ್ದೀನಿ. ಈಗ neer dose ಈ ರೀತಿ ತಿರುಗಿಸಿ ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದಕ್ಕೊಂದು neer dose ಅಂಟೋದಿಲ್ಲ, ತುಂಬಾ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಪ್ರತಿ ಸಲನೂ neer dose ಹಾಕುವಾಗ ಈ ರೀತಿ ಎಣ್ಣೆನ ಹಂಚಿಗೆ ಹಚ್ಚಬೇಕು, ಹಾಗೆ ಹಿಟ್ಟನ್ನು ಕಲಿಸ್ಕೊಂಡೆ neer dose ಹಾಕಬೇಕಾಗುತ್ತೆ. ಪ್ರತಿ ಸಲನೂ ಹಿಟ್ಟನ್ನು ಕಲಿಸ್ಬಿಟ್ಟು neer dose ಹಾಕಿ, ಇಲ್ಲದೇ ಇದ್ದರೆ ನೀರೇ ಒಂದು ಕಡೆ ಹಿಟ್ಟೇ ಒಂದು ಕಡೆ ಬಂದು neer dose ಸರಿಗೆ ಬರೋದಿಲ್ಲ.
ಎಣ್ಣೆಯನ್ನು ಹಚ್ಚಲಿಕ್ಕೆ ಇದೇ ಬ್ರಷ್ ಬೇಕು ಅಂತಿಲ್ಲ, ಮನೇಲಿ ಈರುಳ್ಳಿ ಇದ್ದರೆ ಸಾಕು. ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಅದಕ್ಕೊಂದು ಚಾಕು ಅಥವಾ ಸ್ಪೂನ್ನ ಚುಚ್ಚಿಬಿಟ್ಟು ಅದನ್ನು ಅದನ್ನೇ ಬಳಸ್ಕೋಬೋದು ಎಣ್ಣೆ ಹಚ್ಚಲಿಕ್ಕೆ. ಹಾಗೆ ಮಾಡಿದಾಗೂ ನೀರು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲಿ ಅಂಟ್ಕೊಳ್ದೇನೆ ಎಷ್ಟು ಸೂಪರಾಗಿ ಸಾಫ್ಟಾಗಿ ನೀರು ದೋಸೆ ಬರ್ತಿದೆ ಅಂತೇಳಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸೂಪರಾಗಿ ಬರುತ್ತೆ ನೀರು ದೋಸೆ. ನೀರು ದೋಸೆ ತಿನ್ನಬೇಕು ಅಂತ ಅನ್ನಿಸ್ದಾಗ ರಾತ್ರಿ ಅಕ್ಕಿ ನೆನೆ ಇಟ್ಕೊಂಡ್ರೆ ಸಾಕು, ಬೆಳಿಗ್ಗೆನೇ ಎದ್ದು ಮಿಕ್ಸಿ ಮಾಡಿಕೊಂಡು ಈ ರೀತಿ ಸೂಪರಾಗಿರುವ ನೆಟ್ ರೀತಿ ಕಾಣ್ತಿರೋ ನೀರು ದೋಸೆ ಅಂತೂ ಈಸಿಯಾಗಿ ರೆಡಿ ಮಾಡ್ಕೋಬೋದು. ನೋಡಿ, ಎಲ್ಲಿ ಅಂಟ್ಕೊಳ್ದೇನೆ ಹರಿದೇನೆ ನೀಟಾಗಿ ಎದ್ದು ಬರ್ತಿದೆ ನೀರು ದೋಸೆ. ಒಂದಕ್ಕೊಂದು ನೋಡಿ ಎಲ್ಲಿನೂ ಅಂಟೂ ಇಲ್ಲ. ನೀವು ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ನೀರು ದೋಸೆ ಅಂತ. ಎಷ್ಟು ಈಸಿಯಾಗಿ ನೀರು ದೋಸೆ ರೆಡಿ ಆಗೋಯ್ತು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for the watching.